ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ಗ್ರೀನ್ ಪುದೀನ ಕಬಾಬ್ ಮಾಡೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಅರ್ಧ ಕೆ ಜಿ ಚಿಕನ್ನ ನಾನು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಧನಿಯಾ ಪೌಡರು, ಕಡಲೆ ಹಿಟ್ಟು ಒಂದು ಸ್ಪೂನು, ಉಪ್ಪು, ನಿಂಬೆಹಣ್ಣು, ಮೈದಾ ಹಿಟ್ಟು ಒಂದೆರಡು ಸ್ಪೂನು, ಮತ್ತು ಅರಿಶಿನ ಪುಡಿ, ಮೊಟ್ಟೆ. ನಾನು ಸೋಂಕಾಳನ್ನ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಕಸೂರಿ ಮೇಥಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ನಾನು ಸ್ವಲ್ಪ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ಮಾಡ್ಕೊಂಡಿಲ್ಲ, ಸ್ವಲ್ಪ. ಮತ್ತು ನಾನು ಇವಾಗ ನಾನು ಏನು ಪುದೀನ ಕಬಾಬ್ ಮಾಡ್ತಾಯಿದ್ದೀನಿ, ಅದಕ್ಕೆ ರುಬ್ಕೊಳ್ಳೋದಕ್ಕೆ ನಾನು ಪುದೀನ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಒಂದು ಮೂರು ಲವಂಗ, ಒಂದು ಎಂಟು ಮೆಣಸು, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇವಾಗ ನಾನು ಒಂದು ಜಾರ್ ತೊಗೊಂಡು ಜಾರಿಗೆ ಕೊತ್ತಂಬರಿ ಸೊಪ್ಪು, ಪುದೀನ. ನೀವು ಪುದೀನ ಕಬಾಬ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಮತ್ತು ಆರೋಗ್ಯಕ್ಕೂ ಒಳ್ಳೆಯದಾಗಿರೋದ್ರಿಂದ ನಾವು ಈ ರೀತಿ ಮಾಡಿಕೊಂಡು ನಾವು ಅಂಗಡಿ ಪುಡಿ ಯೂಸ್ ಮಾಡ್ದಲೇ ಮನೇಲೇ ಮಾಡಿಕೊಂಡು ತಿನ್ನಬಹುದು. ಇವಾಗ ನೋಡಿ, ಲವಂಗ, ಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ನೀರನ್ನ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು. ಇವಾಗ ನಾನು ಒಂದು ಬೌಲಿಗೆ ಕಡಲೆ ಹಿಟ್ಟು ಮತ್ತು ಧನಿಯಾ ಪೌಡರು ಮತ್ತು ಸೋಂಕಾಳನ್ನ ನಾನು ಹುರಿದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಸೂರಿ ಮೇಥಿ ಮತ್ತು ಒಂದು ಎರಡರಿಂದ ಮೂರು ಸ್ಪೂನು ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ ಪುಡಿ, ಅಂದರೆ ನೀವು ಕಾರ್ನ್ಫ್ಲೋರ್ ಇದ್ದರೆ ಹಾಕ್ಕೊಳ್ಳಿ. ಮತ್ತು ರೆಡ್ಡು ಚಿಲ್ಲಿ ಫ್ಲೆಕ್ಸು. ಬಟ್ ನಿಮಗೆ ಅಂಗಡೀಲಿ ಸಿಕ್ಕಿಲ್ಲ ಅಂತಂದರೆ ನೀವು ಮನೇಲೇ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದು ಪುಡಿ ಮಾಡಿ ಯೂಸ್ ಮಾಡ್ಕೋಬೋದು. ಮತ್ತು ಒಂದು ಮೊಟ್ಟೆ, ಒಂದು ನಿಮಗೆ ಚಿಕನ್ ಎಷ್ಟು ತೊಗೋತೀರೋ ಅದ್ರ ಮೇಲೆ ನೀವು ಮೊಟ್ಟೆ ಹಾಕ್ಕೋಬೋದು. ಮತ್ತು ಚೆನ್ನಾಗಿ ಇದನ್ನು ಮಿಕ್ಸಿಂಗ್ ಮಾಡ್ಕೋಬೇಕು ಗಂಟಿಲ್ದ ಹಾಗೆ. ಏಕೆಂದರೆ ನಾವು ಕಡಲೆ ಹಿಟ್ಟು ಮತ್ತು ಮೈದಾ ಹಾಕಿರೋದನ್ನ ಸ್ವಲ್ಪ ಗಂಟು ಇರುತ್ತೆ, ಅದನ್ನು ಕ್ಲೀನಾಗಿ ಮ್ಯಾಶ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಥರ ಮ್ಯಾಶ್ ಮಾಡಿಕೊಂಡು ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅಂದರೆ ನಾನು ಚಿಕ್ಕ ಜಾರ್ಗೆ ಹಾಕ್ಕೊಂಡಿರೋದನ್ನ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಬಿಟ್ಟೆ. ನೀವು ಸ್ವಲ್ಪ ಕಡಿಮೆ, ಆದಷ್ಟು ಕಡಿಮೆ ನೀರು ಹಾಕ್ಕೊಂಡು ನೀವು ಪೇಸ್ಟ್ ಮಾಡ್ಕೋಬೇಕು. ಒಂದು ತೀರಾ ಈ ಥರ ನೀರಾಯಿತು ಅಂದರೆ ನೀವು ಕಾರ್ನ್ಫ್ಲೋರು ಯೂಸ್ ಮಾಡ್ಕೋಬೋದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾನು ಕಾರ್ನ್ಫ್ಲೋರು ಖಾಲಿ ಆಗಿಬಿಟ್ಟಿತ್ತು, ಮತ್ತು ಅಂಗಡಿಗೆ ಹೋಗಬೇಕಲ್ಲ ಅಂತೇಳಿ ನಾನು ಹಾಗೇ ಮಾಡಿದೆ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸಿಂಗ್ ಮಾಡಿಕೊಂಡು ನಾನು ವಾಶ್ ಮಾಡಿಟ್ಟಿರೋ ಅಂಥ ಚಿಕನ್ನ ಹಾಕೋತಾ ಇದ್ದೀನಿ. ಅಂದರೆ ಚಿಕನು ತೀರಾ ದಪ್ಪದಾಗಿ ಮಿಕ್ಸ್ ಕಟ್ ಮಾಡಿಸ್ಕೊಂಬರ್ಬಾರ್ದು, ಸ್ವಲ್ಪ ಮೀಡಿಯಮ್ಮಾಗಿ ಕಟ್ ಮಾಡಿಸ್ಕೊಬರ್ಬೇಕು. ಇವಾಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ಕಲ್ಲುಪ್ಪು ಹಾಕ್ತಾಯಿಲ್ಲ, ನಾನು ಪುಡಿ ಉಪ್ಪು ಹಾಕೋತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ಹೊತ್ತು ಬಿಡಲ್ಲ, ನೆನೆಯಲ್ಲ, ಹಾಗಾಗಿ.
ಈಗ ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೋಬೇಕು ನಾವು ಇವಾಗ. ಅಂದರೆ ನಿಮಗೆ ಚೆನ್ನಾಗಿ ಬೈಂಡಿಂಗ್ ಬರಬೇಕು ಅಂತಂದರೆ ನೀವು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಆವಾಗ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮೈದಾ ಹಾಕೊಂಬಿಟ್ರೆ ತುಂಬ ರಬ್ಬರ್ ಥರ ಆಗೋಗ್ಬಿಡುತ್ತೆ ಚಿಕನ್ನು. ನಾನು ಹಾಗಾಗಿ ಕಡಲೆ ಹಿಟ್ಟು ಮತ್ತು ಮೈದಾ ಎರಡು ಮಾತ್ರ ಹಾಕ್ಕೊಂಡಿದ್ದೀನಿ, ಕಾರ್ನ್ಫ್ಲೋರ್ ಹಾಕ್ಕೊಂಡಿಲ್ಲ. ಆಮೇಲೆ ನಾನು ತರ್ಸಿ ಹಾಕ್ಕೋತೀನಿ. ಇವಾಗ ಮೇಲ್ಗಡೆ ಒಂದು ಅರ್ಧ ಹೋಳು ಅಷ್ಟು ನಿಂಬೆಹಣ್ಣ ಹಿಂಡಿ ಇದನ್ನು ಒಂದೆರಡು ಅವರ್ ಬಿಡಿ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಗ್ಯಾಸ್ ಹಚ್ಚಿ ನಾನು ಒಂದು ಬಾಣಲಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ಕಬಾಬ್ ಮಾಡಿದ್ದ ಎಣ್ಣೆ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ ಜಾಸ್ತಿ ಆದರೆ, ಅದಕ್ಕೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇವಾಗ ಇದು ಕಾಯಿ ಕಾಯ್ತಾ ಇರಲಿ. ನೋಡಿ, ನಾನು ಮ್ಯಾಗಿನೇಟ್ ಮಾಡಿಟ್ಟಿದ್ನಲ್ಲ, ಚೆನ್ನಾಗಿ ನೆಂದಿದೆ. ಅದೇ ಇನ್ನೂ ಸ್ವಲ್ಪ ನಿಮಗೆ ಬೈಂಡಿಂಗ್ ಬರಬೇಕು ಅಂದರೆ ಕಾರ್ನ್ಫ್ಲೋರ್ ಯೂಸ್ ಮಾಡಿ, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಕಾಯ್ದಿದೆ, ನಾನು ಒಂದೇ ಪೀಸು ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ನೊರೆ ಥರ ಉಕ್ಕುತ್ತೆ, ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನಾನು ಸ್ವಲ್ಪನೇ ಮಾಡ್ತಾಯಿರೋದ್ರಿಂದ ಚಿಕ್ಕ ಬಾಣಲಿ ಇಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಇವಾಗ ಮತ್ತೆ ಮಗ್ಚಾಕಬೇಕು. ಅಂದರೆ ಅದು ಸ್ವಲ್ಪ ಬೆಂದಾದಮೇಲೆ ಸ್ವಲ್ಪ ನೊರೆ ಅಂಶ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ನೋಡಿಕೊಂಡು ನೀಟಾಗಿ ಮಗ್ಚಾಕೊಳ್ಳಿ. ಅಂದರೆ ನೋಡಿ, ಗ್ರೀನ್ ಚಿಕನ್ ಆದ್ರೂ ಗ್ರೀನ್ ಕಬಾಬ್ ಮಾಡುವಾಗ ನಾವು ಬೈಂಡಿಂಗು ತುಂಬಾ ಮುಖ್ಯ ಆಗುತ್ತೆ. ನಾನು ಸ್ವಲ್ಪ ತೆಳುವಾಗಿ ರುಬ್ಕೊಂಡಿರೋದ್ರಿಂದ ಸ್ವಲ್ಪ ಬೈಂಡಿಂಗ್ ಕಡಿಮೆ ಆಗಿದೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನೀವು ಈ ಥರ ವೈಟ್ ವೈಟು ಕಾಣಿಸೋದಿಲ್ಲ ಅಷ್ಟೊಂದು, ಬಟ್ಟು ಕ್ಲೀನಾಗಿ ಬೈಂಡಿಂಗ್ ಮಾಡ್ಕೊಬಿಟ್ರೆ ಸೂಪರಾಗಿರುತ್ತೆ. ನಾವು ಅಂಗಡೀಲಿ ತರೋದಕ್ಕಿಂತ ಮನೆಯಲ್ಲೇ ಈ ಥರ ಇರೋ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿಕೊಂಡು ಆರೋಗ್ಯವಾಗಿ ತಿನ್ಕೋಬೋದು. ಈಗ ಪ್ಯಾಕೆಟೆಲ್ಲ ತೊಗೊಬರ್ತೀವಿ, ಮಾಡ್ತೀವಿ, ಕೆಮಿಕಲ್ ಇರುತ್ತೆ ಅಂತ ಅನ್ನೋರು ಈ ಥರ ಆಲ್ಮೋಸ್ಟು ಆದಷ್ಟು ನಾವು ಮನೇಲಿ ಮಾಡ್ಕೊಂಡು ತಿನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಹಿಂಗೆ ಈ ರೀತಿ ಮನೇಲಿ ಮಾಡ್ಕೊಂಡು ತಿಂದೇ ಆರೋಗ್ಯಗಳು ಕೆಟ್ಟೋಗುತ್ತೆ, ಇನ್ನು ಹೊರ್ಗಡೆಯಿಂದ ತಂದು ತಿಂತಾಯಿದ್ರೆ. ನೋಡಿ, ಇವಾಗ ಈ ಥರ ಅಂದರೆ ಮಗ್ಚಾಕಿ ಮಗ್ಚಾಕಿ ನೀಟಾಗಿ ಬೇಯಿಸ್ಕೋಬೇಕು. ಬೆಂದಿದೆ ಅಂತ ಎತ್ಕೊಂಬಿಟ್ರೆ ಒಳಗಡೆ ಎಲ್ಲ ಚಿಕನ್ ಬೆಂದಿರೋದಿಲ್ಲ. ಅದಕ್ಕೆ ನೋಡಿಕೊಂಡು ನೀವು ಮಗ್ಚಾಕ್ಕೊಂಡು ನೀಟಾಗಿ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಆ ಟೈಪ್ವರೆಗೂ ನೀವು ಬೇಯಿಸ್ಕೋಬೇಕು. ಏಕೆಂದರೆ ನಾವು ಓನಾಗಿ ಮಾಡಿರೋ ಅಂಥ ಇದರಿಂದ ಮಾಡಿರೋದ್ರಿಂದ ಎಣ್ಣೆ ತುಂಬಾ ಅಂದರೆ ಅದೇ ಬೈಂಡಿಂಗ್ ಇಲ್ದಲೆ ಸ್ವಲ್ಪ ಬಿಟ್ಕೊಳ್ಳುತ್ತೆ. ನೀವು ಕ್ಲೀನಾಗಿ ಬೈಂಡಿಂಗ್ ಮಾಡಿಕೊಂಡ್ರೆ ಒಂಚೂರು ಈ ಥರ ಎಲ್ಲ ಬಿಟ್ಕೊಳ್ಳೋದಿಲ್ಲ. ಅಂದರೆ ಎಣ್ಣೆ ಸ್ವಲ್ಪ ಗಲೀಜಾಗಿ ಕಾಣಿಸುತ್ತೆ, ಬಟ್ ಟೇಸ್ಟು ಸಖತ್ತು ಚೆನ್ನಾಗಿದೆ. ನೋಡಿ, ಇವಾಗ ರೆಡಿ ಆಯಿತು. ಈ ರೀತಿ ನಾವು ಹೋಮ್ ಮೇಡಲ್ಲಿ ಮಾಡಿಕೊಂಡು ರುಚಿಯಾಗಿ ಆರೋಗ್ಯವಾಗಿ ತಿನ್ಬೋದು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you.